ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಅನ್ನಭಾಗ್ಯ ಯೋಜನೆಯಡಿ ಹಣ ಪಡ್ಕೋತಿದ್ರಾ? ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ರಾಜ್ಯ ಸರ್ಕಾರದ ಕಡೆಯಿಂದ. ಮತ್ತು ಅನ್ನಭಾಗ್ಯ ಯೋಜನೆಯ ಸಂಬಂಧಪಟ್ಟಾಗೆ ಕೆಲವು ಅಪ್ಡೇಟ್ಸ್ಗಳನ್ನು ಕೂಡ ನೀಡಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೆ ಎಲ್ಲ ವಿಷಯನೂ ಕೂಡ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕಂದರೆ ಕೂಡ ಒಂದೇ ಒಂದು ಲೈಕು ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅನ್ನಭಾಗ್ಯ ಯೋಜನೆಯ ಸಂಬಂಧಪಟ್ಟ ಅಪ್ಡೇಟ್ಸ್ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ನಿಮಗೆ ವಿಡಿಯೋ ಕ್ಲಿಯರಾಗಿ ಗೊತ್ತಾಗಬೇಕು, ಅರ್ಥ ಆಗಬೇಕು ಎಲ್ಲ ವಿಷಯನೂ ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಇಲ್ಲಿ ಅನ್ನಭಾಗ್ಯ ಯೋಜನೆಯಡಿ ನೀವು ಪ್ರತಿ ತಿಂಗಳು ಕೂಡ ಹಣ ಪಡ್ಕೋತಾ ಇರಾ, ಹಾಗೆ ಅಕ್ಕಿನೂ ಕೂಡ ಪಡ್ಕೋತಾ ಇರಾ. ಆದರೆ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದಾರೆ, ನಮಗೆ ಅನ್ನಭಾಗ್ಯ ಯೋಜನೆಯಡಿ ಸರಿಯಾಗಿ ಹಣ ಬರ್ತಾ ಇಲ್ಲ, ಎಕ್ಸ್ಪೆಷಲಿ ಸಿಟಿ ಸೈಡ್ ಇರೋರಿಗೆ ಹಣ ಬರ್ತಾ ಇಲ್ಲ ಅಂತಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದಾರೆ. ನಮಗೆ ಹಣನೇ ಸರಿಯಾಗಿ ಬರ್ತಾ ಇಲ್ವಲ್ಲ ಅನ್ನಭಾಗ್ಯ ಯೋಜನೆದು, ಯಾವಾಗ ನಮಗೆ ಹಣ ಬರೋದು, ಒಂದು 2-3 ತಿಂಗಳಿಂದ ಹಣ ಬಂದಿಲ್ಲ ಅಂತ ಕೇಳ್ತಿದ್ರೆ ಇದ್ರ ಬಗ್ಗೆ ಸರ್ಕಾರದವರ ಒಂದು ಅಪ್ಡೇಟ್ನ ಕೊಟ್ಟಿದ್ರೆ. ಮತ್ತು ಸಾಕಷ್ಟು ಜನ ಕೇಳ್ತಿದ್ದಿದ್ದು ಏಪ್ರಿಲ್ ತಿಂಗಳದು ಅನ್ನಭಾಗ್ಯ ಯೋಜನೆ ಹಣ ನಮ್ಗೆ ಇನ್ನೂ ತಲುಪಿಲ್ಲ, ಯಾವಾಗ ನಮಗೆ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇರಾ. ಈ ಥರ ಎಲ್ಲ ಡೌಟ್ನು ಕೂಡ ಅಫಿಷಿಯಲ್ ಆಗಿ ಸರ್ಕಾರದವರು ಒಂದು ಕ್ಲಿಯರ್ನ ಮಾಡಿದ್ದಾರೆ ನಿಮಗೆ. ಇದ್ರ ಬಗ್ಗೆ ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಗಮನ ಇಟ್ಟು ಈಗ ಕೊನೆವರೆಗೂ ನೋಡ್ತಾ ಹೋಗಿ, ಹಾಗೆ ವಿಡಿಯೋ ಕೂಡ ಒಂದು ಲೈಕ್ನ ಕೊಡಿ. ಇಲ್ಲಿ ಫಸ್ಟು ಅನ್ನಭಾಗ್ಯ ಯೋಜನೆಯಲ್ಲಿ ಯಾರಿಗೆ ಹಣ ಬಂದಿದೆ 2-3 ತಿಂಗಳು, ಆಮೇಲೆ ಕಳೆದ ಒಂದು 2 ತಿಂಗಳು 3 ತಿಂಗಳಿಂದ ಹಣ ಬಂದಿಲ್ಲ ಅವ್ರದ್ದೆಲ್ಲರದು ಕೂಡ ಒಂದು ಲಿಸ್ಟ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಲ್ಲನೂ ಕೂಡ ಲಿಸ್ಟ್ಗಳೆಲ್ಲ ರೆಡಿ ಮಾಡಿಕೊಂಡು ಈ ತಿಂಗಳು ಅಂದರೆ ಮೇ ಅಲ್ಲಿ 15ನೇ ತಾರೀಕು ಆದಮೇಲೆ ಪೆಂಡಿಂಗ್ ಆಗಿರುವಂಥ ಅಮೌಂಟ್ ಯಾರಿಗೂ ಹೋಗಿಲ್ಲ ಅವ್ರದ್ದೊಂದು ಲಿಸ್ಟ್ ಪ್ರಿಯಾರಿಟಿ ಮಾಡಿಕೊಂಡು ಅವರಿಗೆ ಒಂದು ಫಸ್ಟು ಹಣನ ಹಾಕ್ತೀವಿ. ಯಾರಿಗೆ ಹಣ ಬಂದಿರಲ್ಲ ಕಳೆದ 2-3 ತಿಂಗಳಿಂದ ಅವರು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕೆಂದರೆ ನಿಮ್ಗೆ ಎಷ್ಟು ಹಣ ಹೋಗ್ತಿದೆ, ಎಷ್ಟು ಹಣ ಹೋಗ್ತಾ ಇಲ್ಲ, ಏನಕ್ಕೆ ಹೋಗಿಲ್ಲ, ಎಲ್ಲ ಡೀಟೇಲ್ಸು ಕೂಡ ನಮ್ಮ ಹತ್ರ ಇರುತ್ತೆ. ಆ ಒಂದು ಡೀಟೇಲ್ಸ್ ಎಲ್ಲನೂ ಕೂಡ ವೆರಿಫೈ ಮಾಡಿ ನಿಮ್ಗೆ ಹಣ ಹಾಕ್ಕೊಡ್ತೀವಿ ಅಂತ ಹೇಳಿದರೆ, ಅದರಿಂದ ಯಾರಿಗೆ ಕಳೆದ ಒಂದು 2-3 ತಿಂಗಳಿಂದ ಹಣ ಬಂದಿರಲ್ಲ ಅವ್ರು ಯಾರು ಕೂಡ ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ, ನೀವು ಆರಾಮಾಗಿರ್ಬೋದಾಗಿರುತ್ತೆ. ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿ ಏನು ಹಣ ಬರಬೇಕಲ್ಲ ಅಕ್ಕಿ ಬದಲು ಹಣ, ಅದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮತ್ತು ಇಲ್ಲಿ ಸರ್ಕಾರದವರು ಇನ್ನೊಂದು ಅಪ್ಡೇಟ್ ಕೊಟ್ಟಿರೋದೇನೆಂದರೆ, ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿ ನಿಮ್ಗೆ ಏನು 10 kg ಅಕ್ಕಿನ ಕೊಡಬೇಕಾಯಿತು, ಅದನ್ನ ಇನ್ನೆರಡು 3 ತಿಂಗಳಲ್ಲಿ ನಿಮಗೆ ಕೊಡೋಕ್ಕೆ ಒಂದು ಪ್ರಯತ್ನನ ಪಡ್ತೀವಿ. ಯಾಕೆಂದರೆ ಸಾಕಷ್ಟು ರಾಜ್ಯಗಳ ಜೊತೆ ಮಾತಾಡ್ತಾ ಇದೀವಿ, ಒಂದು ಸಭೆ ಕೂಡ ಮಾಡ್ತಾ ಇದೀವಿ. ಅದೆಲ್ಲ ಕೂಡ ಅಂದ್ಕೊಂಡಂಗೆ ಆಯಿತು ಅಂದರೆ ನಿಮ್ಗೆ 2-3 ತಿಂಗಳಲ್ಲಿ ಆ ಹಣ ಬರೋದು ಸ್ಟಾಪ್ ಆಗುತ್ತೆ. ಆ ಅಕ್ಕಿನ ನಿಮಗೆ ಫುಲ್ ಕ್ವಾಂಟಿಟಿಲಿ ಕೊಡೋಕ್ಕೆ ಒಂದು ಪ್ರಾರಂಭನ ಮಾಡ್ತಾರೆ. ನೀವು ಯಾರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಏಪ್ರಿಲ್ ತಿಂಗಳದು ಅನ್ನಭಾಗ್ಯ ಯೋಜನೆ ಹಣ ಸಾಕಷ್ಟು ಜನ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಿದ್ರಿ, ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಿದ್ರಿ. ಯಾಕಂದರೆ ಸಾಕಷ್ಟು ಜನಕ್ಕೆ ಆಗಲೇ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಎಲ್ಲ ಕೂಡ ಟೈಮ್ ಟು ಟೈಮ್ ಬರ್ತಿದೆ. ಆದರೆ ಏಪ್ರಿಲ್ ತಿಂಗಳದು ನಿಮ್ಗಾಗಲೇ ಗೃಹಲಕ್ಷ್ಮಿ ಹಣ ಬಂದ್ಬಿಟ್ಟಿದೆ.
ಆದರೆ ನಿಮಗೆ ಅನ್ನಭಾಗ್ಯ ಯೋಜನೆದ ಹಣ ಬಂದಿರಲ್ಲ. ಅದರಿಂದ ಸಾಕಷ್ಟು ಜನ ಕೇಳ್ತಿದ್ರು, ಏಪ್ರಿಲ್ ತಿಂಗಳದು ಹಣ ಯಾವಾಗ ಬರುತ್ತೆ, ಏನಾದರೂ ಈ ತಿಂಗಳೇ ಬರುತ್ತೆ ಅಥವಾ ಮುಂದಿನ ತಿಂಗಳು ಬರುತ್ತೆ, ಯಾವ ರೀತಿ ಬರುತ್ತೆ ಅಂತ ಕೇಳ್ತಿದ್ರೆ. ಇಲ್ಲಿ ನೋಡಿ, ಅನ್ನಭಾಗ್ಯ ಯೋಜನೆ ಹಣ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕೆಂದರೆ ಇದನ್ನ ಡಿಸ್ಟಿಕ್ ವೈಸ್ ರಿಲೀಸ್ ಮಾಡ್ತಾರೆ. ಒಂದು ಸಲ ಒಂದು ಡಿಸ್ಟಿಕ್ಕಿಗೆ ಹಣ ರಿಲೀಸ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಡಿಸ್ಟಿಕ್ಕಲ್ಲಿ ಇರೋವಂಥವ್ರು ಎಲ್ಲರಿಗೂ ಕೂಡ ಬರುತ್ತೆ, ನಿಮಗೂ ಕೂಡ ಬರುತ್ತೆ. ಇದು ಗೃಹಲಕ್ಷ್ಮಿ ಥರ ರ್ಯಾಂಡಮ್ ಆಗಿ ಹಾಕಲ್ಲ, ಡಿಸ್ಟಿಕ್ ವೈಸ್ ಹಾಕೋದ್ರಿಂದ ನೀವು ತಲೆ ಕೆಡಿಸ್ಕೊಳ್ಳೋಗತ್ತಿಲ್ಲ. ಇವಾಗ ಸರ್ಕಾರದ ಕಡೆಯಿಂದ ಬಂದಿರೋ ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಇದೇ ತಿಂಗಳು 10ನೇ ತಾರೀಕು ಆದಮೇಲೆ ಒಂದು ಹಣ ಹಾಕೋಕ್ಕೆ ಪ್ರಾರಂಭನ ಮಾಡ್ತೀವಿ, ಅವಾಗ ಎಲ್ಲರೂ ಕೂಡ ರಿಸೀವ್ ಮಾಡ್ಕೋತೀರಾ ಅಂತಲೂ ಕೂಡ ಹೇಳಿದರೆ. ಮತ್ತು ಈ ಒಂದು ವಿಡಿಯೋನ ಅನ್ನಭಾಗ್ಯ ಯೋಜನೆ ಹಣ ಪಡಿತಾರೋರಿಗೆ ಶೇರ್ ಮಾಡಿ.